ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಈ ವರ್ಷ ನಾಲ್ಕನೇ ಬಾರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಭಕ್ತಾಭಿಮಾನಿಗಳ ಸಹಕಾರದೊಂದಿಗೆ ಉಡುಪಿ ಉಚ್ಚಿಲ ದಸರಾ ಎರಡು ಸಾವಿರದ ಇಪ್ಪತ್ತೈದು ಮಹೋತ್ಸವವನ್ನು ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಅಕ್ಟೋಬರ್ ಎರಡರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘ ಉಚ್ಚಿಲ ಇದರ ಗೌರವ ಸಲಹೆಗಾರ ಜಿ ಶಂಕರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಕ್ಷೇತ್ರದ ಶ್ರೀಮತಿ ಶಾಲಿನಿ ಡಾಕ್ಟರ್ ಜಿ ಶಂಕರ್ ಸಭಾಂಗಣದಲ್ಲಿ ಆಕರ್ಷಕವಾಗಿ ನಿರ್ಮಿಸಲಾಗಿರುವ ಮಂಟಪದಲ್ಲಿ ನವದುರ್ಗೆಯರು ಹಾಗೂ ಶ್ರೀ ಶಾರದಾ ಮಾತೆಯ ವಿಗ್ರಹಗಳನ್ನ ಪ್ರತಿಷ್ಠಾಪಿಸಿ ಹನ್ನೊಂದು ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುವುದು ಎಂದಿದ್ದಾರೆ. ಉಡುಪಿ ಉಚ್ಚಿಲ ದಸರಾವನ್ನು ಸೆಪ್ಟೆಂಬರ್ ಇಪ್ಪತ್ತ ಎರಡರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಉದ್ಘಾಟಿಸಲಿದ್ದಾರೆ. ಈ ಬಾರಿ ವಿಶೇಷವಾಗಿ ಸೀರೆ ಮೇಳವನ್ನು ಆಯೋಜನೆ ಮಾಡಲಾಗಿದ್ದು, ಕಾಪು ಬೀಚ್ನಲ್ಲಿ ಗಂಗಾರತಿ, ರಸಮಂಜರಿ, ಆಕರ್ಷಕ ಸುಣ್ಣುಮದ್ದು ಪ್ರದರ್ಶನ ಹಾಗೂ ನವದುರ್ಗೆಯರಿಗೆ ಶಾರದಾ ಮಾತೆ ಹಾಗೂ ಅಂಬಾರಿ ಹೊತ್ತ ಆನೆಗೆ ಡ್ರೋನ್ ಮೂಲಕ ಪುಷ್ಪಾರ್ಚನೆ ಮಾಡುವ ಕಾರ್ಯಕ್ರಮ ಕೂಡ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ ಎಂದು ಕಾರ್ಯಕ್ರಮದ ಮಾಹಿತಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜಯ ಸಿ ಕೋಟ್ಯನ್, ಉಪಾಧ್ಯಕ್ಷ ಮೋಹನ್ ಬೆಂಗ್ರೆ, ದೇವಸ್ಥಾನದ ಅಧ್ಯಕ್ಷ ಗಿರಿಧರ್ ಎಸ್ ಸುವರ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಉಡುಪಿ ಉಚ್ಚಿಲ ದಸರಾ ಹನ್ನೊಂದು ದಿವಸವರೆಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹನ್ನೊಂದನೇ ದಿವಸ ಜಲಸ್ತಂಭನ ಮಾಡಲಿಕ್ಕಿದ್ದೇವೆ. ಹಾಗೆ ಹನ್ನೊಂದು ದಿನಗಳಲ್ಲಿ ಕೂಡ ಸುಮಾರು ಎಂಟರಿಂದ ಹತ್ತು ಲಕ್ಷ ಭಕ್ತರು ಕ್ಷೇತ್ರವನ್ನು ಭೇಟಿ ಮಾಡಲಿಕ್ಕಿದ್ದಾರೆ. ಹಾಗೆ ಆ ಎರಡರಿಂದ ಮೂರು ಲಕ್ಷದವರೆಗೆ ಅನ್ನಪ್ರಸಾದ ನಡೀಲಿಕ್ಕಿದೆ. ಹಾಗೆ ಎರಡರಿಂದ ಮೂರು ಲಕ್ಷ ಪ್ರಸಾದ ವಿತರಣೆ ಕೂಡ ಸಾಯಂಕಾಲದ ಕುಂಕುಮಾರ್ಚನೆ ಆದಮೇಲೆ ನಡೀಲಿಕ್ಕಿದೆ. ಹಾಗೆ ವಿಶೇಷವಾಗಿ ಒಂದು ಸೀರೆ ಮೇಳವನ್ನು ಕೂಡ ಈ ಸಲ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಮಾಡಲಿಕ್ಕಿದೆ. ಬ್ರಹ್ಮಾವರದ ಒಬ್ಬರು ಸಾರಿ ಮರ್ಚೆಂಟ್ ಅಂಜಲಿ ಮೇಡಮ್ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಅವರು ಕಾಂಚೀವರಂ, ಮಧುರೈ ಅಲ್ಲಿಂದ ಸೀರೆಗಳನ್ನ ತಂದು ಇಲ್ಲಿ ಆ ಮೇಳವನ್ನು ಇಲ್ಲಿ ಲಾಸ್ಟ್ ಟೈಮ್ bengaluru ಇನಲ್ಲಿ ಕೂಡ ಮಾಡಿದ್ರು ಅವರು ನಮ್ಮ ಕುಂದಾಪುರ ಹಬ್ಬದಲ್ಲಿ. ಈ ಸಲ ಇಲ್ಲಿ ಕೂಡ ವಿಶೇಷವಾಗಿ ಸೀರೆಯ ಒಂದು ಮೇಳವನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ವಿವಿಧ ಮೇಳ, ವಸ್ತು ಪ್ರದರ್ಶನ, ವಿಶೇಷವಾಗಿ ವಿಶೇಷ ಮಕ್ಕಳ ಒಂದು ಕಲಾಕೃತಿ, ಮರಳು ಕಲಾಕೃತಿ, ಮೀನಿನ ಯಾಕೆ ಜೀವಂತ ಮೀನುಗಳ ಒಂದು ಸಮುದ್ರ ಮೀನುಗಳನ್ನು ತಂದು, ನದಿಯ ಮೀನುಗಳನ್ನು ತಂದು ಪ್ರದರ್ಶನ ಮಾಡಲಿಕ್ಕಿದ್ದೇವೆ. ಖಂಡಿತ ಒಳ್ಳೆ ರೀತಿಯಲ್ಲಿ ವಸ್ತು ಪ್ರದರ್ಶನದ ಒಂದು ಕಾನ್ಸೆಪ್ಟ್ ನಮ್ಮ ಇದರಲ್ಲಿ ಮಣ್ಣ ನಮ್ಮ ಮಹಾಜನ ಸಂಘದ ಒಂದು ಇದರಲ್ಲಿ ಮನಸ್ಸಿನಲ್ಲಿ ಇದೆ. ಖಂಡಿತ ಅದು ಹೋದ ಸಲ ಕೂಡ ಭಾಳ ಚೆನ್ನಾಗಾಗಿತ್ತು ವಸ್ತು ಪ್ರದರ್ಶನ. ಈ ಸಲ ಕೂಡ ವಿಶೇಷವಾಗಿ ವಸ್ತು ಪ್ರದರ್ಶನಕ್ಕೆ ಭಾಳಷ್ಟು.